A cooler is bought for ₹6000 and sold at a profit of 20%. Find the selling price. ಅಂದರೆ ಒಂದು ಕೂಲರ್ನ 6,000 ರೂಪಾಯಿಗೆ ತಗೊಬಂದ. ಅವನೇನು ಮಾಡ್ತಾನೆ, 20% ಪ್ರಾಫಿಟ್ಟು ಸೇರಿಸಿ ಅವನು ಮಾರ್ತಾನೆ. ಅಂದರೆ 6,000ದಲ್ಲಿ 20% ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮಾರ್ತಾನೆ. ಹಾಗಾದರೆ ಅವನು ಸೆಲ್ ಮಾಡಿದಂತಹ ಪ್ರೈಸ್ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಕ್ವಶನ್ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ. ಒಂದು ಕೂಲರ್ನ 6,000 ರೂಪಾಯಿಗೆ ತಗೊಬರ್ತಾನಂತೆ. ಆಮೇಲೆ he sold at a profit of 20%. ಅಂದರೆ 6,000ಕ್ಕೆ 20% ಸೇರಿಸಿ ಅವನು ಪ್ರಾಫಿಟ್ ಮಾಡ್ಕೊಂಡು ಅದನ್ನು ಸೆಲ್ ಮಾಡ್ತಾನೆ. ಹಾಗಾದರೆ selling price ಎಷ್ಟು ಅಂತ. ಹಾಗಾದರೆ 100% ಅಂತ ತಂದಿದ್ದ ಅದನ್ನು 100% ಅಂತ ತೊಗೊಳ್ತೀನಿ. ಈ 100% ಏನಿದೆ ಅವ್ನು ತಗೊಂಡು ಬಂದಿದ್ದು ಅದೇ 6,000 ಆದರೆ 6,000 ತೊಗೊಬರ್ತಾನೆ, ಅದು 100% ತೊಗೊಳ್ಳೋಣ. ಅವನು ಪ್ರಾಫಿಟ್ ಮಾಡಿದ್ನಲ್ಲ, 20% ಪ್ರಾಫಿಟ್ ಮಾಡಿ ಸೆಲ್ ಮಾಡ್ತಾನೆ ಅವನು. ಹಾಗಾದರೆ 20% ಅಂದರೆ ಈ 100ಕ್ಕೆ 20% ಸೇರಿಸಿ ಪ್ಲಸ್ 20% ಅಂದರೆ 120% ಎಷ್ಟು? ಅದೆರಡು ಅಂದರೆ ಅವ್ನು ಸೆಲ್ ಮಾಡಿದ್ದು ಪ್ಲಸ್ ಪ್ರಾಫಿಟ್ ಸೇರಿಸಿ selling price ಎಷ್ಟು ಅಂತ. ಈಗ ಇಲ್ಲಿರೋ 20 ಬೇರೆ ಕಲರ್ ಯೂಸ್ ಮಾಡಲಾ? ಇಲ್ಲಿರೋ 20 ಇಲ್ಲಿರೋ 20 ಕ್ಯಾನ್ಸಲ್ ಮಾಡ್ತೀನಿ. ಹಾಗಾದರೆ 1 ಮಿಕ್ಕೊಳ್ತು. 1 into 60 is equals to 60. ಕೆಳಗಡೆಗೂ ಹಾಗೆ 120 ಇಂಟು 60 ಮಾಡಿದ್ರೆ 12 6 72, 72 ಅಂದರೆ 00 ಸೇರಿಸಿ ಅಂದರೆ 7,200. ಅಂದರೆ 7,200ಕ್ಕೆ selling price. ಇನ್ನೂ ಒಂದು ಮೆಥಡ್, ಡೈರೆಕ್ಟ್ ಮೆಥಡ್ ಹೇಗೆ ಮಾಡೋದು ಅಂತಂದರೆ, ನಾರ್ಮಲಾಗಿ ಹಿಂಗೆ ಮಾಡೋದು ಈ ಥರ ಎಲ್ಲ ಗೊತ್ತಿಲ್ಲ ಅಂತಂದರೆ 6,000ಕ್ಕೆ ತಂದಿರ್ತಾನೆ, 20% ಸೇರ್ಸಿ ಮಾರಿದ್ದಾನೆ ಅಂತಂದರೆ 6,000ಕ್ಕೆ 10% ಅಂದರೆ 600, 10% ಅಂತಂದರೆ 6,000ಕ್ಕೆ 600. ಇದು ಎರಡನೇ ಮೆಥಡ್. ಇದು 600 ಆದರೆ ಇನ್ನೊಂದು 10%ಗೆ 600. ಹಾಗಾದರೆ 600 600 1200, ಅದು 20%. ಅವ್ನು ತಗೊಬಂದಿದ್ದು 6,000 ಸಾಕು, ನಮಗೆ 20% ಕ್ಯಾಲ್ಕುಲೇಟ್ ಮಾಡ್ಕೋಣ. 20% ಅಂತಂದರೆ 600 600 1200. ಈ 600ಕ್ಕೆ 1200 ಸೇರಿಸಿ ಮಾರ್ತಾನೆ ಅಂದರೆ 6,000 ಪ್ಲಸ್ 1200 ಸೇರ್ಸ್ ಮಾರ್ದ ಅಂತಂದರೆ ಆನ್ಸರ್ ಎಷ್ಟಾಗುತ್ತೆ? 7200 ರೂಪಾಯಿ. ಹೀಗಾದರೂ ಮಾಡಿ. ಇಲ್ಲ ನಂಗೆ ಅದು ಇದು ಸ್ವಲ್ಪ ಟ್ರಿಕ್ಕಿಯಾಗಿದೆ, ನಂಗೆ 10% ಕ್ಯಾಲ್ಕುಲೇಟ್ ಮಾಡೋಕ್ಕೆ ಬರೋಲ್ಲ, ಹಂಗೆ ಹಿಂಗೆ ಅಂತಾರೆ, ಇದನ್ನಾರು ಮಾಡಿ. ಇದು ಮೊದಲನೇ ಮೆಥಡು, ಇದು ಎರಡನೇ ಮೆಥಡು. ಸೊ ಆನ್ಸರ್ is 7200. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ತರಹ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇರ್ತೀನಿ. ಜೊತೆಗೆ UPSC CSAT ಕೂಡ ನಾನು ತೊಗೊಳ್ತೀನಿ. UPSC CSAT ಬೇರೆ ಥರನೇ ಇದೆ, ಸೊ ಅದನ್ನು ಮಾಡ್ತೀನಿ. So thank you.